ಉತ್ತರ ಕನ್ನಡ ಜಿಲ್ಲೆಯ ಶಿರೂರಿನಲ್ಲಿ ಗುಡ್ಡ ಕುಸಿತದಲ್ಲಿ ಕಣ್ಮರೆಯಾಗಿದ್ದ ಲಾರಿ ಕೊನೆಗೂ ಪತ್ತೆಯಾಗಿದೆ. 29 ದಿನಗಳ ಬಳಿಕ ಕೇರಳ ಮೂಲದ ಡ್ರೈವರ್ ಅರ್ಜುನ್ ಓಡಿಸ್ತಾ ಇದ್ದ ಲಾರಿಯನ್ನ ಗಂಗಾವಳಿ ನದಿಯಲ್ಲಿ ಮುಳುಗು ತಜ್ಞ ಈಶ್ವರ್ ಮಲ್ಪೆ ಪತ್ತೆ ಹಚ್ಚಿದ್ದಾರೆ. ಅರ್ಜುನ್ ಓಡಿಸ್ತಾ ಇದ್ದ ಲಾರಿಯ ಜಾಕ್ ಗ್ಯಾಸ್ ಟ್ಯಾಂಕರ್ನ ಲಾಕಿಂಗ್ ರಾಡ್ ಹೊರಗೆ ತೆಗೆದಿದ್ದಾರೆ. ಲಾರಿ ಇರುವ ಸ್ಥಳದಲ್ಲಿ ಸಾಕಷ್ಟು ಮಣ್ಣಿದೆ. ಮಣ್ಣಿನ ಅಡಿ ಮೃತದೇಹಗಳು ಇದೆಯಾ ಅನ್ನೋದ್ರ ಬಗ್ಗೆ ನಾಳೆ ಹುಡುಕಾಟ ನಡೆಯಲಿದೆ. ದುರಂತದಲ್ಲಿ ಕೇರಳ ಮೂಲದ ಲಾರಿ ಚಾಲಕ ಅರ್ಜುನ್ ಸೇರಿದಂತೆ ಮತ್ತಿಬ್ಬರು ಸ್ಥಳೀಯರು ನಾಪತ್ತೆಯಾಗಿದ್ದಾರೆ.
ಇವತ್ತು ನಾವೊಂದು 3 ಗಂಟೆಗೆ ಇಲ್ಲಿ ಇಳಿದಿದ್ದೀವಿ. ನಮ್ಮ MLA sir ಅವರು ಒಂದು ಪರ್ಮಿಷನ್ ಕೊಟ್ಟರು, ಅವರ ಏನೋ ಮಾಡಿ ಪರ್ಮಿಷನ್ ತೆಗೆಸ್ಕೊಟ್ರು. ಆ ಪರ್ಮಿಷನಿಂದ ನಾವೀಗ ಇಲ್ಲಿ ಇಳಿದಿದ್ದೀವಿ. ಇಳಿದು ಇಳಿದು ಸುಮಾರು ಇಲ್ಲಿನ ದೇವರಿಗೆ, ಗ್ರಾಮ ದೇವರಿಗೆ ಕೈ ಮುಗಿದು ಕೆಳಗಿಳಿದೇವೆ. ಕೆಳಗಿಳಿಯುವಾಗ 2-3 ಆ ಗಾಡಿಯ ಭಾಗಗಳು ಸಿಕ್ತು. ಆದರೆ ಮುಂಚೆ ನಾವು ಮೊದಲನಾಗಿ ಹುಡುಕ್ಲಿಕ್ಕೆ ಶುರು ಮಾಡಿದ್ದು ಲೋಕೇಶ್ ಅವರ ಮೃತದೇಹ, ಜಗನ್ನಾಥ್ ಅವರ ಮೃತದೇಹ, ಆಗ ಅರ್ಜುನ್ ಅವರ ಮೃತದೇಹ. ಅವರ ಒಂದು ಡಿಪೆಂಡ್ ಆಗಿ ನಾವು ಕೆಳಗಿಳಿದು. ಗಾಡಿ ಸಿಗುತ್ತಂತಲ್ಲ, ಫಸ್ಟಿಗೆ ಅವರು ಸಿಗಬೇಕು. ಗಾಡಿ ಸಿಕ್ಕಿದ್ರೆ ಅದರೊಳಗೆ ಅರ್ಜುನ್ ಇರ್ತಾನೆ, ಅದಂತ ಒಂದು ಕನ್ಫರ್ಮ್.